ಸುಖ ಮಹಾಮುನಿಗಳು ಮಧ್ಯಾಹ್ನ ಪ್ರವಚನದಾಗ ನಮ್ಮ ಎಲ್ಲಾ ಪದವ್ರು ಹೇಳತ್ತಿದ್ರಿ. ಇವತ್ತು ಮಹಾಭಾರತ ವಿಶ್ಲೇ ವಿಶೇಷವನ್ನ ಬಹಳ ಸುಂದರವಾಗಿ ಹೇಳತ್ತಿದ್ರಿ. ಕೇಳ್ಬೇಕ್ರಿ, ಎಲ್ಲಾರ್ಕಿಂತ ಹೇಳೋರ್ಕಿಂತ ಕೇಳೋರು ಬಹಳ ಜ್ಞಾನಿವಂತ ಪ್ರಜ್ಞಾಚಕ್ಷು ಇರ್ಬೇಕ್ರಿ. ವಿಷಯ ಬಹಳ ಸುಂದರ. ಆದ್ರ ಸುಖ ಮಹಾಮುನಿಗಳನ್ನ ಉಪಕಾರ ಮಾಡಿದವರ ಮೇಲೆ ಪ್ರತಿ ಉಪಕಾರ ಮಾಡಿದ್ರೆ ಏನ್ ಹೇಳ್ರಿ? ಪಾಂಡವರಿಗೆ ಏನು ಉಪಕಾರ ಮಾಡಿದಾರೆ ಎಲ್ಲ ಪಜ ಸುಖ ಮಹಾಮುನಿಗಳು ಪೈಲ ಅದಕ್ಕಿಂತ ಪೈಲ
ಗಿರಿ ರೂಪ ಬಂದ ಗಂಟಿ ಬಾರಿಸಿದ. ಆದ್ರೆ ಅವನ ಕರೆಯಲ್ಲ ಕರೆಲಾರ್ಕ ಗಿರಿ ರೂಪ ಬಂದು ಅನ್ನ ತಿನ್ನಕತ್ತಿದ್ದ. ಈ ಇಷ್ಟೊಳಗೆ ಒಗ್ದು ಅನ್ನ ತಿನ್ನಕತ್ತಿದ್ದ ಸುಖಮಣಿ.
ಹೌದಲ್ಲ? ಅದೇ ಅಲ್ದನು ಕೂಡ ಒಮ್ಮೆ ದ್ರೌಪದಿ ಮಾತಾ ಸರೋವರಕ್ಕ ಹೋಗಿದ್ರು. ಸರೋವರದೊಳಗೆ ಸ್ನಾನ ಮಾಡತ್ತಾರೆ. ಯಾವ್ದು ಯಾವ್ದ?
ದುರ್ವಾಸ ಮುನಿ.
ದುರ್ವಾಸ ಮಹಾಮುನಿಗಳು ಸರೋವರದೊಳಗೆ ನದಿಯೊಳಗೆ ಸ್ನಾನ ಮಾಡತ್ತದ. ದುರ್ವಾಸ ಮಹಾಮುನಿಗಳು ಸರೋವರದೊಳಗೆ ಸ್ನಾನ ಮಾಡುವ ವೇಳೆದೊಳಗನ ಅವಾಗ ದುರ್ವಾಸ ಮಹಾಮುನಿಗಳನ್ನ ಕಂಡ ದ್ರೌಪದಿ ಮಾತಾ ಅಂತಾಳ, ಇವತ್ತ ಪೂಜ್ಯರಾದಂತ ಗುರುಗಳದಾರ, ಸತ್ಪುರುಷರದಾರ, ಅವ್ರ ದರ್ಶನವನ್ನ ಮಾಡ್ಕೊಂಡು ನಾವು ಹೋಗ್ಬೇಕಂತೇಳಿ ದ್ರೌಪದಿ ಮಾತಾ ತನ್ನ ಗೆಳತಿಯರೊಂದಿಗೆನ ಅಲ್ಲೇ ಆ ಸರೋವರ ಬಾಜುಕ ನದಿ ಬಾಜುಕ ನದಿ ತೀರದೊಳಗೆ ನಿಂತರು. ಅವಾಗ ದುರ್ವಾಸ ಮಹಾಮುನಿಗಳ ಏನಾಗಿತ್ತಪ್ಪ ಅಂದ್ರೆ ನೀರಿನ ಸೆಳವಿಗೆ ಅವ್ರು ಹಾಕೊಂಡಂತ ಕೈಪ, ನೀರಿನ ಸೆಳೆತಕ್ಕನ ಕೈಪ, ಅದಕ್ಕೆ ಲಂಗೋಟಿ ಅಂತಾರ, ಲಂಗ ಅಂತಾರ.
ಕೈಪ ಕೈಪ ಹೋಗಿತ್ತು.
ಆಗ ನೀರಿನ ಸೆಳೆತಿಗೆ ಹೋಗಿಬಿಟ್ಟಿತ್ತು. ಏನ್ರಿ
ಕೈಪ್
ಮಾತನಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಒಂದೀಟ ಶಾಂತ ರೀತಿಯಿಂದ ಕುಂದ್ರಿ. ಇವತ್ತು ಪೈಲಾ ದಿವಸ ಅಂದ್ರೆ ನಾ ಬರೇ ನಿಮ್ಗೆ ವಿಷಯ ಅಂದ್ರೆ ಸೂಚನೆ ಅಷ್ಟೇ ಕೊಡೋದೈತ್ರಿ. ನಾಳೆ ದುರ್ವಾಸ ಮಹಾಮುನಿಗಳ ಕೈಪ ಹೋದಾಗನ ಆ ದ್ರೌಪದಿ ಮಾತ ಗುರುಗಳು ನಿಂತಿದ್ದಾರ, ಅವ್ರ ದರ್ಶನ ತಗೊಂಡು ಹೋಗ್ಬೇಕಂತೇಳಿ ಆಕೆ ನದಿ ತೀರದಾಗ ನಿಂತಳು. ಹತ್ತು ನಿಮಿಷ ನಿಂತಳು, ಇಪ್ಪತ್ತು ನಿಮಿಷ ನಿಂತಳು, ಅರ್ಧ ತಾಸು ನಿಂತಳು. ನಿಂತು ನಿಂತು ನೋಡ್ತಾಳ. ಅವಾಗ ದುರ್ವಾಸ ಮಹಾಮುನಿಗಳು ಮಾತ್ರ ಹೊರಗಡೆ ನೀರಿಂದ ಹೊರಗೆ ಬರುವಾರ. ಯಾಕೆ ಬರುವಾರ ಅವರ?
ಕೈಪ್ ಹೋಗೈತ್ರಿ.
ಅವರ ಗುರು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೇಳಿ ತಾಯಿ ಅಲ್ಲೇ ಬ ನದಿ ತೀರದ ನಿಂತಾರ. ಆ ಗುರುಗಳದ ಏನಾಗೈತಪ್ಪ ಅಂದ್ರೆ ಸತ್ಪುರುಷದಂತ ಕೈಪ ಆಗಿ ಹೋಗಿದನ. ಕೈಪ ಏನಾಗಿತ್ತಪ್ಪ ಅಂದ್ರ ನೀರಿನೊಳಗೆ ಹೋಗಿದನ. ಅವಾಗ ನಾ ಗುರುಗಳ ಅವರು ಏನಪ್ಪಾ ಅಂದ್ರ ಮಾನ ಅಪಮಾನ ಸಲುವಾಗಿ ನಿಂತಾಗ ಆ ದ್ರೌಪದಿ ಮಾತಂತಾಳ, ಗುರುಗಳ ನಿಮ್ಮ ದರ್ಶನ ಸಲುವಾಗಿ ನಾ ಹಾದಿ ಕಾಯ್ತಿದ್ದನ, ತಾವು ಹೊರಗೆ ಬರ್ರಿ, ನಾ ನಿಮ್ಮ ದರ್ಶನವನ್ನು ತಗೊಂಡು ನಾ ಮುಂದಿನ ಕಾರ್ಯಕ್ಕೆ ಹೋಗುದೈತಂತೆ ದ್ರೌಪದಿ ಮಾತಂದಾಗ ಅವಾಗ ದುರ್ವಾಸ ಮಹಾಮುನಿಗಳಂತಾರ, ಅಮ್ಮ ನಾ ನದಿದೊಳಗ ನಾ ಹೊರಗೆ ಬರ್ಬೇಕಾದ್ರನ ನನ್ನ ಮರ್ಯಾದೆಗೋಸ್ಕರ ಇದ್ದಂತ ಕೈಪುನ ಹೋಗಿದನ ತಾ ಪಿಸ್ರಿಯ ದಿನ, ಆತರಿಗೋಸ್ಕರವಾಗಿ ನಾ ನದಿದೊಳಗೆ ನೀ ಹೋಗು ಮಟಾನು ನಾ ಒಳಗೆ ನಿಲ್ಬೇಕಂತ ನದಿದೊಳಗೆ ನಿಂತಿದ್ ಬಂದಾಗನ ದ್ರೌಪದಿ ಮಾತಾ ತನ್ನ ಸೀರೆಯನ್ನು ಹರದನ ದುರ್ವಾಸ ಮಹಾಮುನಿಗಳಿಗೆ ಉಪಕಾರ ಮಾಡಿ ನೋಡ್ರಲ್ಲಿ.
ಮರ್ಯಾದೆ
ತನ್ನ ಸೀರೆಯನ್ನು ಹರಿದ ಕಿಶಂದನ ಗುರುಗಳ ಈ ಕೈಪವನ್ನು ಮಾಡಿ ಕಟ್ಕೋರಿ ಅಂತೇಳಿ ದ್ರೌಪದಿ ಮಾತಾ ತನ್ನ ಸೀರೆಯನ್ನು ಹರಿದ ಕಿಶಂದ ದುರ್ವಾಸ ಮಹಾಮುನಿಗಳಿಗೆ ಕೊಟ್ಟಳು ನೋಡ್ರಿ. ದುರ್ವಾಸ ಮಹಾಮುನಿಗಳು ಕೊಟ್ಟಾಗನ ಅವಾಗ ದುರ್ವಾಸ ಮಹಾಮುನಿಗಳು ಅಂತಾರ, ಒಂದು ಕಾಲಾಂತರ ಒಂದು ಒಂದ ಯುಗದೊಳಗ ತಾಯಿ ಇದೇ ನಿನಗೆ ಕೊಟ್ಟಂತ ಸೀರೆ ಈ ಪರಮಾತ್ಮ ನಿನಗೆ ಬಂದ ಸೀರೆಯಾಗಿ ನಿನ್ನ ರಕ್ಷಣೆ ಮಾಡ್ತಾನೆ, ನಿನ್ನ ಮಾನ ರಕ್ಷಣೆ ಮಾಡ್ತಾನೋ ತಥಾಸ್ತು ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಚಪ್ಪಾಳೆ ಬಾರಿಸ್ಬೇಡ್ರಿ. ಇದೇ ನಮ್ದು ಭಾಷಣ ಕೀರ್ತನ್ ರೀ.
ಗೊತ್ತಲ್ಲ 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 ತೋರಿ ಗೊತ್ತಲ್ಲ.
ಭಾಷಣ ಮಾಡೋದ್ನ್ಯಾಗ ಹೊಡೆಯಕ್ರಿ, ನಾವು ಭಾಷಣ ಮಾಡ್ತೀವಿ, ಆ ಬೇರೆ ಐತ್ರಿ ರೀತಿ.
ಆ ಚೇರ್ಮನ್
ನಾ ಎಲ್ಲಿ ಇದ್ದೀನಿ ರೀ ಅಂದ್ರೆ
ದ್ರೌಪದಿ
ಹಿಂದೆ ಎಲ್ಲಿ ಇದ್ದೀನಿ ಹೇಳ್ರಿ. ನಾವು ಇವತ್ತು ಒಂದೊಂದೇ ಸಾಲಿ ಅ ನಾ ಹೊಳ್ಯಾರ ಹೊಳ್ಯಾರ ಅಲ್ಲಿ ಬರವನ ಕೇಳವನ ನಾ ಮತ್ತೆ ಮುಂದೆ ಹೆಂಗ್ ಹೋಗಿರ್ತಾನೆ ಹಿಂದೆ ಹೆಂಗ್ ಬರ್ತೇನ್ರಿ ನಾ.
ಉಪಕಾರ ಉಪಕಾರ ಉಪಕಾರ.
ತಲೆಯಾಗಿರ್ಬೇಕ್ರಿ. ನಾವೆಲ್ಲರೂ ಶಿವ ವಿಷ್ಣು ಧೋನಿ ಏಕಚಿ ಪ್ರತಿಮಾ ಅಂದ್ರ ಶಿವ ವಿಷ್ಣು ಯಾರು ಬೇರೆ ಅಲ್ರಿ. ಶಿವ ವಿಷ್ಣು ಏನಪ್ಪಾ ಅಂದ್ರೆ ಎರಡು ಒಂದೇ ರೂಪದಾನ. ಶಿವನ ಅವನ, ವಿಷ್ಣುನ ಅವನವೇ. ಏಕತೆ ಏಕ ವೇಗಳ ನಾಹಿ. ಹಾ ದೃಷ್ಟಾಂತ ಶಿವ ವಿಷ್ಣು ಧೋನಿ ನಾವು ಭೇದ ಭೇದ ಬಾರಿಸ ಬೇರೆ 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 ಭಾವಿಸದೆ ಬ್ರಹ್ಮಜ್ಞಾನವನ್ನು ಪಡೆದೆ ಮುಂದೇನ್ರಿ ಸುಖ ತೋರದೆಯ ಸುಖ ತೋರದೆಯ.
ಬ್ರಹ್ಮಜ್ಞಾನ ತೋರೋದಯ.
ಆಗಿನ ಕಾಲದಾಗ ಒಮ್ಮೆ ಶಿವಪುರ ವಿಷ್ಣುಪುರ ಅಂತ ಹೇಳ್ತೀವಂತ ಏನ್ರಿ?
ಶಿವ
ಶಿವಪುರ ವಿಷ್ಣುಪುರ ಅಂತೇಳಿ ಎರಡು ಊರಿದ್ದು ರೀ. ಶಿವಪುರದನ ಆ ವಿಷ್ಣುಪುರದ ಹುಡುಗಿನ ಶಿವಪುರ ಕೊಟ್ರಂತ್ರಿ.
ಶಿವ
ಏನ್ರಿ? ವಿಷ್ಣುಪುರದನ ಹುಡುಗಿನ ಶಿವಪುರಕ್ಕೆ ಕೊಟ್ರಂತ್ರಿ ಕನ್ಯಾರಿ. ಶಿವಪುರದೊಳಗೆ ಏನಪ್ಪಾ ಅಂದ್ರೆ ಎಲ್ಲಾರು ಹಣಿ ಮ್ಯಾಲ ವಿಭೂತಿವನ್ನು ಧರಿಸೋದಷ್ಟೇ. ಹಿಂಗ ಅಡ್ಡರಿ. ಏನ್ರಿ
ವಿಭೂತಿ
ವಿಭೂತಿ ಹಿಂಗ ಅಡ್ರಿ. ವಿಷ್ಣುಪುರದಂಗ ಈಗ ನಮ್ಮ ಸಂತರು ಇವ್ರು ಹಸ್ತಾರಲ್ಲ ವಾರ್ಪಾರಿಗಳು ಉದ್ದದಕ್ಕೆ ನಾಗಾಪಚ ಐಚನ್ರಲ್ಲ ಬೋರ್ಡ್ರಿ, ಹಿಂಗ ಉದ್ದದಕ್ಕ ಇವ್ರು ಕನ್ಯಾಕುಮಾರಿ ಟು ಕಾಶ್ಮೀರ್ ಅಂತ ಹೇಳ್ರಿ. ಎನ್ ಎಚ್ ಫೋರ್ ಹಾವೇರಿ ಒಂದು ನಾಗಾಪಚ ಅಂತ ನೋಡ್ರಿ, ನಾಲ್ಕು ಗಾಡಿ ಅಡ್ಡಾಡ್ತಾವ ಹಣಿ ಮೇಲೆ. ನಾಲ್ಕ ಎನ್ ಎಸ್ ಎಫ್ ಹೋದಾಗ ಸಾವುಕಾರ ಅಂತಾರ, ನಿಮ್ ಸಂತನ ಯಾಕೆ ಕರ್ಕೊಂಡ್ ಬಂದಿಲ್ಲ ಎನ್ ಎಚ್ ಫೋರ್ ಅಂತಾರೆ ಅವ್ರು. ಹೌದಲ್ರಿ? ಹಿಂಗ ಅವಾಗನ ಶಿವಪುರದೊಳಗೆ ಏನಪ್ಪಾ ಅಂದ್ರೆ ಇವತ್ತಿ ಅಡ್ರಿ. ಅವಾಗ ಅವ್ರ ಮಾವ ಅದ್ದವ ಈಕಿ ಮುಂಜಾನೆ ಇದ್ದ ಹೆಣ್ಮಗಳ ಆ ಮನೆಗೆ ಹೋದಾಗ ಆಗಿನ ಕಾಲದಾಗ ಪರ್ಸಿ ಸ್ಟೈಲ್ಸ್ ಇದ್ರಕಿಲ್ಲ.
ಆ ಏನಪ್ಪಾ ಅಂದ್ರ ಶಿವಪುರದ ಹುಡುಗಿನ ಇದು ಕೊಟ್ರಂದ್ರಿ ವಿಷ್ಣುಪುರಕ್ರಿ.
ವಿಷ್ಣು ವಿಷ್ಣುಪುರ.
ನಾ ಹೇಳೋತ್ನಾಗ ಒಂದ್ ಸ್ವಲ್ಪ ಉಲ್ಟಾ ಆಗೈತಿ. ಅದಕ್ಕಾಗಿ ಶಿವಪುರ ಹುಡುಗಿನ ವಿಷ್ಣುಪುರಕ್ಕೆ ಬಿಟ್ಟಾಗನ ಆ ವಿಷ್ಣುಪುರದಾಗ ಆ ಹುಡುಗಿ ಆದಾಗನ ಆಕೆ ಮುಂಜಾನೆ ಎದ್ದು ಮನ್ಯಾಗ ಸಾರಿಸ್ಬೇಕಾದ್ರೆ ಹೆಂಗ್ ಸಾರ್ತಾರೇವ? ನೀ ಸಾರಿಸ್ದೆ?
ನೋಡಿದಾರ್ರಿ.
ಶಿವಪುರ ಹುಡುಗಿನ ವಿಷ್ಣುಪುರಕ್ಕೆ ಬಿಟ್ಟಾಗ ಆ ಹುಡುಗಿ ಮಾವಂತಾನ, ಏ ಸೊಸಿ ಅಂದವ, ನಮ್ಮ ಊರಾಗ ಏನಿದ್ರು ಎಲ್ಲಾ ಅಡ್ಡಾಡ್ಡ ಅಂದವ. ಉದ್ದುದ ಏನಪ್ಪಾ ಅಂದ್ರೆ ಏನಂದ್ರೆ ಹೆಂಗಿದ್ರು ನಮ್ಮ ಊರಾಗ ಅಡ್ಡಾಡಿ ಎಲ್ಲ ಉದ್ದುದಕ್ಕ ಸಾರ್ಸೋದ, ಈಗ ಅಡ್ಡಾಡಿ ಸಾರ್ಸಾತರು ಬರಬ್ರಿ ಐತದು. ಯಾಕಾಗತ್ತಂತ ಯಾಕೆ ಏನ್ ಮಾಡಿದ್ರು ಹಿಂಗ ಅಡ್ಡ ಸಾರ್ಸೋದ್ ಬಿಟ್ಟ ಹಿಂಗ ಉದ್ದದಕ್ಕೆ ಹಿಂಗ್ ಸಾರ್ಸ್ಕೋತ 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 ಆಕಿ ಬಂದ್ರೆ ಹೆಂಗ ಹೆಂಗ್ ಮಾಡಿ ಹರಿವತ್ತೆದ್ದು ಮಾವ ಹಲ್ಲು ಉಜ್ಜಾತಿದ್ರು, ಕೋಲ್ಗೇಟ್ ಬ್ರಷ್ ಹಚ್ಚಿ ಕಲ್ಲ ಹಲ್ಲು ತಿಕ್ಕಾತಿದ್ರು ಅವ. ಸೊಸೆ ಅಂದ್ರೆ ಆ ಮನೆಯಿಂದ ಈ ಮನೆಗೆ ಬಂದು ಈ ಮನೆ ಎಲ್ಲಾ ಡೆಕೋರೇಷನ್ ಕಂಡು ಇರ್ತಾರೆ, ಬೆಂಕಿ ಭಾಳ ಇರ್ತಾರೆ ಸೊಸೆರಿ. ಬಂದು ಒಂದು ಎಂಟು ತಿಂಗಳದಾಗ ನೋಡ್ರಿ ಮನಿದ ಎಲ್ಲ ಯಾರ್ಯಾರ್ದು ಎಟ್ಟ ಮೈದಂದ ಎಟ್ಟ ಐತಿ ನೀರ, ಮಾವಂದ ಎಟ್ಟ, ಮಾವಂದ ಹತ್ತಿದ ಎಲ್ಲ ನೀರ ಕಂಡು ಇಕ್ತಾರ ಅವ್ರು. ಏ ಮಾವ ಅಂದ್ರಾಕೆ ಇದ ವಿಷ್ಣುಪುರ ಐತೆ, ನಾ ಶಿವಪುರದಾಕಿರ ನೀನ ಹೇಳಿದಿ ನಿನ್ನೆ ಅಡ್ಡಾಡ ಸಾರ್ಸಂಗಿಲ್ಲ ಉದ್ದುದ ಸಾರ್ಸೋದು ಅಂತ ಹೇಳಿದಿ. ಇನ್ ಮೇಲೆ ಹಲ್ಲ ನೀನು ಆಟ ತಿಕ್ಕಂಗಿಲ್ಲ, ಉದ್ದುದ ತಿಕ್ಕೋದ ಆಗ್ತೈತ್ರಿ. ಯಾವ ಕ್ಷೇತ್ರಕ್ಕೆ ಹೋಗಿದ್ದಲ್ಲ ಆ ಕ್ಷೇತ್ರ ಹೆಂಗದಲ್ಲ, ಅಲ್ಲಿ ಮರ್ಯಾದೆ ಹೆಂಗದಲ್ಲ, ಆ ಪ್ರಕಾರವಾಗಿ ನಡ್ಕೋಬೇಕು. ಶಿವ ವಿಷ್ಣು ಧೋನಿ ಏಕಚಿತ್ತೆಯನ್ನು ಅವನು ಒಬ್ಬನೇ ಅದಾನ. ಅದಕ್ಕಾಗಿ ನಾಳೆ ಎಲ್ಲ ನಾಳೆ ಪರಮಾತ್ಮ ಪಂಡರಿನಾಥ ಇಲ್ಲಿ ನಿಮ್ಮ ಊರಿಗೆ ಬರವನಲ್ಲ, ಪರಮಾತ್ಮನ ನೆತ್ತಿ ಮ್ಯಾಲನ ಲಿಂಗ ಐತ್ರಿ. ಏನೈತ್ರಿ? ಇವ್ ವಿಷ್ಣು ಪರಮಾತ್ಮದಾನ, ಇವನ ತಲೆ ಮ್ಯಾಲ ಲಿಂಗ ಐತ್ರಿ. ಭಜನಕಾರ ಹರಿಹರ, ಭಜನಕಾರ ಹರಿಹರ, ಭಜನಕಾರ ಹರಿಹರ, ಭಜನಕಾರ ಹರಿಹರ, ನಾರಾಯಣ ಶಿವ ಶಂಕರ, ನಾರಾಯಣ ಶಿವ ಶಂಕರ, ನಾರಾಯಣ ಶಿವ ಶಂಕರ, ನಾರಾಯಣ ಶಿವ ಶಂಕರ, ನಾ ಏನ್ ಹೇಳತ್ತೀನ್ರಿ? ಹರಿಹರ ವೇದ ಭಜನ ಕರಾರಿ ಹರಿಹರ ನಾರಾಯಣ ಶಿವಶಂಕರ. ಮಂಜು ಹೇಳತನೋ ಮೈಲಿ ಏನ್ ವಿಷಯ ಐತ್ಲ ಅದನ್ನ ಪೈಲ್ಕ್ ಬೈರಿ ಅನ್ನತನ್ರಿ. ಏಳು ದಿವಸ ಹೇಳೋದನ್ರಿ. ಅದನ್ನ ಹೊಳ್ಳಿ ಏನು ವಿಷಯ ಹೇಳ್ಬೇಕಾದ್ರೆ ಇನ್ನು ಎರಡು ಲಕ್ಷ ಆಕೈತಿ ನೋಡ್ರಿ ರೊಕ್ಕ ರೀ. ಬರ್ತೇನ್ರಿ ನಾ ವಿಷಯಕ್ಕನ. ಬಸ್ಸ ಗೋಕಾಕ ಡಿಪೋದಿಂದ ಬತ್ ಅಂದ್ರನ ರೀ, ವಾಯ ಒಂದು ಹುಲ್ಕುಂದ ಅಂದ್ರೆ ಬಸ್ ಹೋಗೈತಿ ಹಿಂಗಲ್ಲ ರೀ.
ಹ್ಮ್.
ಆ ಬೇಕಾದಲ್ಲಿ ತಿರುಗಾಡಿ ತಿರುಗಾಡಿ ಬೇಕಾದಲ್ಲಿ ಬಂದ್ರು ಅದು ಬಸ್ ರೀ. ಗೋಕಾಕ್ ಡಿಪೋ ಐತಿ, ಹೊಳ್ಳಿ ಎಲ್ಲಿ ಬರ್ಬೇಕ್ರಿ ಅದ?
ಗೋಕಾಕ ಬರ್ ಗೋಕಾಕ ಬರ್ಬೇಕಲ್ಲ. ಹ್ಮ್.
ಅದು ಡಿಪೋ ಬರಬೇಕಾರೆ ಅದ. ಅಂದ್ರ ಇವತ್ತ ಅಭಂಗ ವಿಷಯ ನಾಮಸ್ಮರಣೆ ಬಗ್ಗೆ ಐತ್ರಿ ನಿಮ್ಗೆಲ್ಲರಿಗೂ. ಅಂದ್ರನ ಮೂರು ವರ್ಗದ ಜನ ಐತಿ ನಿಮ್ಗೆ ಹೇಳಿನ್ರಿ.
ಪುಕಾರ.
ಯಾರಿಗೆ ನಮ್ಮ ನಾಗಪ್ಪಸಾಗ ಸಾರ್ ಅಂದ್ರೆ ಹೊಂದಿವಪ್ಪ ಅಂತಾನ, ಹೋಗಿ ಅಂದ್ರೆ ಬರ್ಲಿ ಬರ್ಲಿ ಅಂತಾನ. ಕೆಲವೊಂದು ಜನ ಹೋಗಿ ಅಂದ್ರೆ ಬೇಡ, ಬರೀ ಅನ್ನ ಸಾರ ಆದ್ರೆ ಸಾಕು ಅಂದ್ರೆ ಕೀರ್ತನದೊಳಗೆ ಮೂರು ವರ್ಗದ ಜನ ಐತಿ. ಮೂರು ವರ್ಗದ ಜನರನ್ನ ಹಿಡ್ಕೊಂಡ್ರೆ ನಾವು ಮಾತಾಡಾಡ್ಬೇಕಾಗ್ತದ. ಬರ್ತೇನ್ರಿ ವಿಷಯಕ್ಕನ. ಪರಮಾತ್ಮ ನಾಳಿನ ಅಲ್ಲ, ಇನ್ನು ಎರಡು ತಾರೀಕಿಲ್ಲಿ ಬಂದಿದ್ದಾನೆ ಪರಮಾತ್ಮ. ಅವನ ನೆತ್ತಿ ಮ್ಯಾಲ ಲಿಂಗ ಐತ್ರಿ, ಅವನ ಹೃದಯ ಮ್ಯಾಲ ಭಕ್ತರದ ಒಂದು ಗುರುತೈತ್ರಿ. ಪರಮಾತ್ಮನ ಎಡಗಡೆ ಪಾದದೊಳಗನ ಕಾನೂಪ್ರಾತ ಅಂದ್ರ ಗುರುತೈತ್ರಿ. ಇದನ್ನೆಲ್ಲ ಮುಂದಿನ ಕೀರ್ತನದಾಗ ಹೇಳ್ತೇನೆ. ಇದನ್ನ ನೀವು ತಲೆಯಾಗ ಇಟ್ಕೋಬೇಕ್ರೆ. ಇದನ್ನ ಇದನ್ನ ಹೇಳಿಲ್ರಿ ವಿಷಯ. ಇದನ್ನ ಲಿಂಗ ಯಾಕೈತಿ? ಪರಮಾತ್ಮನ ಎದಿ ಮ್ಯಾಲನ ಭಕ್ತರ ಗುರುತೈತ್ರಿ. ಎಡಗಡೆ ಪಾದದೊಳಗ ಏನೈತ್ರಿ?
ಪದ್ಮ.
ಕಾನೂಪಾತ್ರ ಅಂದಾಗ ಗುರುತದಾರ.
ಪರಮಾತ್ಮ ಅವನ ವಿಷ್ಣು ಪರಮಾತ್ಮ ಆ ಶಂಕರ್ ಪರಮಾತ್ಮನ ಮ್ಯಾಲೆ ತಲೆ ಮೇಲೆ ಇಟ್ಕೋಬೇಕಾದ್ರ ಕಾರಣ ಏನ್ರಿ? ಹನ್ನೆರಡು ಜ್ಯೋತಿರ್ಲಿಂಗ ಯಾರಿಗೆ ಹೋಗಾಕಾಗಿರಲ್ಲ ಜಗತ್ತದೊಳಗನ. ಎಷ್ಟು ಜ್ಯೋತಿರ್ಲಿಂಗದವ್ರಿ ಗೌಡ್ರ? ಬಾರ ಜ್ಯೋತಿರ್ಲಿಂಗ ಯಾರು ಹೋಗಾಕಾಗುದಿಲ್ಲ. ಭಗವಾನ್ ಪಂಡರಿನಾಥನ ದರ್ಶನ ಮಾಡಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ದಂತೇಳಿ ದಿನನಿತ್ಯ ನಿಮ್ಗೆ ದರ್ಶನ ಆಕೈತ್ರಿ. ಇವತ್ತು ಪರಮಾತ್ಮನ ಪಂಡರಿನಾಥನವನ್ನ ಮೂರು ತಾರೀಕು ಬಂದು ಆ ಪರಮಾತ್ಮನ ಪ್ರಾಣ ತಾಪಷ್ಠಾನ ಮಾಡಿದ ಕೂಡ್ಲೇನ ಅವಾಗ ಪರಮಾತ್ಮ ಅಷ್ಟಲ್ಲ, ಪರಮಾತ್ಮನ ಹಿಂಬಾಲಿ ಶಂಕರ ಪರಮಾತ್ಮ ಅದಾನ. ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡಿದ ಏಕಕಾಲದ ಪುಣ್ಯ ಸಿಗುವುದದ. ಅದನ್ನ ವಿಷಯ ಎಲ್ಲ ಮುಂದೆ ಹೇಳ್ತೇನೆ. ಉಪಕಾರ ಮಾಡಿದವ್ರ ಮೇಲೆ ಪ್ರತಿ ಉಪಕಾರ. ಯಾವ ನಮ್ಮ ಜ್ಞಾನೇಶ್ವರ ಮಹಾರಾಜರ ತಂದೆ ಏ ತಮ್ಮ ಮಾತಾಡಬೇಡ ಒಂದ್ ಏಟ. ಈ ಆ ಜ್ಞಾನೇಶ್ವರ ಮಹಾರಾಜರ ನಿರ್ಮಾಣ ಮಾಡಿದಂತ ಗ್ರಂಥ ಐತ್ರಿ ಇವತ್ತ. ಜ್ಞಾನೇಶ್ವರ ಮಹಾರಾಜರ ತಾಯಿ ಉಪಕಾರವನ್ನ ನಾ ಏನ್ ಹೇಳತ್ತೀನಪ್ಪ ಅಂದ್ರನ, ಜನ್ಮ ತಾಯಿಯ ಋಣ ರೀ. ತಾಯಿ ಋಣದ ಮೇಲೆ ವಿಷಯವನ್ನು ಮಾತನಾಡತ್ತಂತ ತಲೆಯಾಗಿರ್ಲಿ. ಸ್ವತಃ ಜ್ಞಾನೇಶ್ವರ ಮಹಾರಾಜರ ಈ ಗ್ರಂಥವನ್ನ ಏಳ್ನೂರು ಶ್ಲೋಕ ಮೇಲೆ ಗ್ರಂಥವನ್ನು ಬರೆದಂತ ಜ್ಞಾನೋಬರಾಯರು. ಜ್ಞಾನೋಬರ ತಾಯಿ ಹೆಸರೇನ್ರಿ? ರುಕ್ಮಾಬಾಯಿ. ವಿಠ್ಠಲ ಪಂತರು ಮೂಲ ಊರು ಯಾವ್ದಪ್ಪ ಅಂದ್ರನ ಆಪೇಗಾವ್ರಿ, ಪೈಠಣ ತಾಲೂಕದೊಳಗನ ಅಹಮದ್ ನಗರ್ ಜಿಲ್ಲಾದೊಳಗನ ಯಾವ ಊರಪ್ಪ ಅಂದ್ರನ ಪೈಠಣ ತಾಲೂಕದೊಳಗ ಆಪೇಗಾವ್ ಊರ್ರಿ. ಆ ಆಪೇಗಾವ್ ಊರದಿಂದ ಅವರು ಜಗತ್ತವನ್ನ ತೀರ್ಥಾಟನ ಮಾಡ್ತಾ ಮಾಡ್ತಾ ಜಗತ್ತವನ್ನ ತೀರ್ಥಾಟನ ಮಾಡ್ಬೇಕು. ಇಲ್ದ್ರ ಕೋಶ ಓದಿ ತಿಳಿಬೇಕಂತ್ರಿ. ಅಂದ್ರೆ ಜಗತ್ತು ತೀರ್ಥಾಟನ ಮಾಡಿದ ಜ್ಞಾನೋದಯ ಹೆಚ್ಚಾಗ್ತೈತ. ಆ ಜ್ಞಾನೋದಯ ತಂದೆ ವಿಠ್ಠಲ ಪಂತ್ರ ಜಗತ್ತವನ್ನ ತೀರ್ಥಾಟನ ಮಾಡ್ತಾ ಮಾಡ್ತಾ ಅಲಂಕಾಪುರಿಗೆ ಬಂದ್ರಂತ. ಅಲಂಕಾಪುರಿಗೆ ಅಂದ್ರೆ ಅದಕ್ಕೆ ಆಳಂದಿ ಅಂತಾರೆ. ಏನಂತಾರೆ? ಈ ಆಳಂದಿ ವರ್ಣನ ಮತ್ತೆ ಮುಂದಿನ ಕೀರ್ತನದಾಗ ನಾ ಹೇಳ್ತೇನ್ರಿ ಬೇಕಾರ. ನೀವ್ ಆ ಕಡೆ ನೋಡ್ಬೇಡ್ರಿ ಅಜ್ಜ, ಈ ಕಡೆ ನನ್ನ ಕಡೆ ನೋಡ್ರಿ. ನನಗ ಎರಡು ನಾಲ್ಕು ಕಣ್ಣು ಇರ್ತಾವ್ರಿ ಸಪ್ತಾಹ ಮಠ. ಈ C C T V camera ನಂದು ಎಲ್ಲಾ ಕಡೆ ಸುತ್ತ ಆಯ್ತಿರ್ತೈತ್ರ. ನೀವು ದಿನನಿತ್ಯ ಕೀರ್ತನಕ್ಕೆ ಯಾರು ಬರ್ತೀರಿ, ಮನ್ಯಾಗ ಊಟ ಮಾಡಿ ಯಾರು ಮಲ್ಕೋತೀರಿ, ಅಲ್ಲಿ ಗಟ್ಟಿಗೆ ಯಾರು ಕುಂಡಿರ್ತೀರಿ, ಎಲ್ಲ ಹೇಳ್ತೇನೆ. ನಾಳಿದ್ದು ನಿಮ್ ಭವಿಷ್ಯ ಹೇಳ್ತೇನೆ. ಮತ್ತೆ ಆ ವಿಠ್ಠಲ ಪಂತರು ಜಗತ್ತವನ್ನ ತೀರ್ಥಾಟನ ಮಾಡ್ತಾ ಅಲಂಕಾಪುರಿಗೆ ಬಂದ್ರ, ಆ ಅಲಂಕಾಪುರಿಗೆ ಆಳಂದಿ ಅಂತಾರಲ್ಲ, ಅದರ ಮೂಲ ಹೆಸರು ಏನಪ್ಪಾ ಅಂದ್ರೆ ಅಲಂಕಾಪುರಿ ರೀ. ಅಲಂಕಾಪುರಿ ಅಲ್ಲಿ ಜ್ಞಾನೇಶ್ವರ ಮಹಾರಾಜರ ಅವತಾರಕ ಇರ್ಲಿ ಬಿಡ್ರಿ.
ಅಂದ್ರೆ ಎರಡು ತಾಸು ನೀವು ಕಚ್ಚ ಇದನ್ನ ಇದನ್ನ ಪದ್ಮಾಸನ ಹಾಕೊಂಡು ಕುಂದ್ರದು ಯಾಕಂದ್ರ ನೀವು ಕೀರ್ತನೆ ಕೇಳಾಕ ಕುಂತಾಗ್ರಿ ಎರಡು ತಾಸ ನಿಮ್ದ ತಪಸ್ಸರಿ ಆಗ್ತೈತೆ, ಅನುಷ್ಠಾನ ಆಕೈತ್ರಿ. ನಾವು ಮನ್ಯಾಗ ಎರಡು ತಾಸು ಕುಂದ್ರಾಕ ಆಗುದಿಲ್ಲ, ಕಾಲು ಈ ಕಡೆ ಇಲ್ಲಿ ಕೀರ್ತನಕ್ಕೆ ಕುಂತಾಗ್ರಿ ನಿಮ್ಮ ಚಿತ್ತ ಏಕಾಗ್ರತ ಆತಂದ್ರೆ ಇದೊಂದು ತಪಸ್ಸರಿ. ಕೀರ್ತನೆ ಕೇಳಾಕ ಕುಂದಿರ್ತಿರಲ್ಲ, ಇದೊಂದು ತಪಸ್ಸರಿ ನಿಮ್ದು ಎಲ್ಲರಿಗೂ ನಿಮ್ ತಲೆಯಾಗಿರ್ಲಿ. ಕೀರ್ತನದಾಗ ನಿಮ್ಗ ಕುರ್ಚಿಯ ಮೇಲೆ ಯಾಕೆ ಕುಂದ್ರಬಾರ್ದು, ತಲೆಗೆ ಯಾಕೆ ಕುಂದ್ರಬೇಕಂದ್ರ ಇದು ಭಗವಂತನ ನಾಮಸ್ಮರಣೆ ಅದರೆ. ಭಗವಂತನ ಚರಿತ್ರೆವನ್ನು ಹೇಳೋದ್ನ್ಯಾಗನ ನೀವೆಲ್ಲರೂ ಭಗವಂತಮಯ ಸ್ವರೂಪರಾಗ ನೀವು ತಿಳಿಯಲಾರ್ದಂಗನ ಏನಾಕೈತೆ ಅಂದ್ರೆ ನಿಮ್ಗೆ ಪುಣ್ಯ ಆಗ್ತೈತ್ರಿ. ನಿಮ್ಮ ಹಿಂಬಾಲಿ ಪರಮಾತ್ಮ ಮುಂಜಾನೆ ನಾನು ಪಾರಾಯಣ ಓದುತ್ತಾಗ ಹೇಳ್ತೀನಿ, ಇಬ್ಬರ ಮನುಷ್ಯನನ್ನು ಪರಮಾತ್ಮನ ಹಿಂಬಾಲಿ ಕಳಿಸಿದಾನ್ರಿ. ಇಬ್ಬರು ಮನುಷ್ಯರು ಯಾರಪ್ಪ ಅಂದ್ರನ ನಿಮ್ದು ಪುಣ್ಯ ಏನ ವಜಾ ಆಗದ, ಪಾಪ ಏನ್ ಮಾಡತ್ತೆ? ಒಬ್ಬ ಚಿತ್ರ ಮತ್ತು ಇನ್ನೊಬ್ಬ ಇಲ್ಲಿ ಕೀರ್ತನದೊಳಗ ನೀವು ಬಂದ ಈ ಪದ್ಮಾಸನ ಹಾಕೊಂಡು ಕುಂತಿದ್ರು, ಕೀರ್ತನದೊಳಗ ಮನುಷ್ಯನಾಗ ಬಂದ ಕೀರ್ತನಗಾರನ ಬೇದಿದ್ದಿರು.
ಗುಪ್ತ.
ಆದ್ರೆ ಕೀರ್ತನದೊಳಗ ಮನುಷ್ಯನಾಗ ನೀವು ಏನ್ ಮಾಡ್ತಿರಲ್ಲ ಗುಪ್ತ ಅಂದ್ರೆ ನಿಮ್ಮ ಮನುಷ್ಯನಾಗ ಏನೈತಿಲ್ಲ. ಒಬ್ಬ ಚಿತ್ರ ಇಲ್ಲಿ ನನ್ನ ಹೇಳೋದು ಕೀರ್ತನ ನೆಲ ಬೀಳಾರ್ದೈತಿರಲ್ಲ, ಇದು ಫೋಟೋ ಹೊಡಿತಿರ್ತಾನ ಪಂಚಾಯತ್ಯಾಗ ಇವ್ ಇರ್ತಾನ ಜಿ ಪಿ ಎಸ್ ಮಾಡವ್ರಿ. ಇದನ್ನ ಹೇಳ್ರಿ, ಅಲ್ಲಿ ನಾಳೆ ಯಮ ಪಾಶ ಯಮ ಇಬ್ಬರನ್ನ ಮಿಂಬಾಲಿ ಪರಮಾತ್ಮ ಹುಟ್ಟಿದಾಗ ಇಬ್ಬರನ್ನ ಕಳಿಸ್ಯಾರ, ಚಿತ್ರು ಮತ್ತು ಇಲ್ಲಿ ನೀವು ಕೀರ್ತನದೊಳಗೆ ನೀವು ಎರಡು ತಾಸು ಕುಂತಿದ್ದೆ ಅಂದ್ರೆ ಎರಡು ತಾಸು ಪುಣ್ಯ ನಿಮ್ಮ ಅಕೌಂಟ್ದೊಳಗೆ ರೊಕ್ಕ ಜಮಾ ಆಗಿರ್ತೈತ್ರಿ.
ಗುಪ್ತ.
ದಿನದಾಗರ್ಸೆ ಇದು ಕಲಿಯುಗ ನಾವು ನೀವಲ್ಲ ಕಣ್ಣಿಗೆ ಕಾಣೋದು ರೊಕ್ಕ ಅಲ್ರಿ, ಈ ರೊಕ್ಕ ಇಲ್ಲೇ ಖರ್ಚಾಗದ. ನಾಳೆ ಅಲ್ಲಿ ರೊಕ್ಕ ಈ ನೋಟ್ ನಡೆಯಂಗಿಲ್ರಿ ಇದು. ಅಲ್ಲಿ ಮ್ಯಾಲ ರೊಕ್ಕ ಯಾವ್ದು ನಡೀತೈತಪ್ಪ ಅಂದ್ರ ಈ ಕಾರ್ಯಕ್ರಮಕ್ಕೆ ಅನ್ನದಾನ ಮಾಡಿದಿಲ್ಲ, ಇಪ್ಪತ್ತೊಂದು ಸಾವಿರ ಕೊಟ್ಟಿರ್ಬೋದು, ಐವತ್ತು ಸಾವಿರ ಕೊಟ್ಟಿರ್ಬೋದ್ರಿ. ಈ ಕಾರ್ಯಕ್ರಮ ಮಹಾನ್ ಯಜ್ಞ ಕಾರ್ಯಕ್ಕೆ ಅನ್ನದಾನ ಮಾಡಿದಿಲ್ಲ, ಈ ಅಕೌಂಟ್ ಒಳಗೆ ಇದು ಅಲ್ಲೇ ಇದು ರೊಕ್ಕ ನಡೀತೈತ್ರಿ ಅಲ್ಲಿ. ಈ ಮಂದಿರ ಕಟ್ಟಾಕನೆ ಯಾರು ಒಂದು ಸಾವಿರ ಕೊಟ್ಟಿರ್ಬೇಕು, ಎರಡು ಸಾವಿರ ಕೊಟ್ಟಿರ್ಬೋದು, ಐದು ಸಾವಿರ ಕೊಟ್ಟವ್ರ ಅದಾರ, ಐದು ಲಕ್ಷ ಕೊಟ್ಟವ್ರ ಅದಾರ, ಅದಾರಲ್ರಿ. ಅಷ್ಟೇ ಅಲ್ಲ, ಏನು ಇಲ್ಲ ಒಂದು ರೂಪಾಯಿನೂ ಕೊಟ್ಟವ್ರ ಅದಾರ. ಇದೆಲ್ಲ ಇವುದ ಇದು ಇದು ಈ ಅಕೌಂಟ್ ಈ ಬ್ಯಾಲೆನ್ಸ್ ಇಲ್ರಿ. ಸ್ಟೇಟ್ ಬ್ಯಾಂಕ, ರಿಸರ್ವ್ ಬ್ಯಾಂಕ, ಇವು ಯಾವ ಬ್ಯಾಂಕ್ ಅಲ್ರಿ. ಈ ಅಕೌಂಟ್ ಬೇರೆ ಐತ್ರಿ, ಪರಮಾತ್ಮನ ಕಡೆ ಐತ್ರಿ. ನೀವು ಮಾಡಿದಂತ ಈ ಅಕೌಂಟ್ ಅಲ್ಲಿ ತೆಗಿಯತ್ರಿ. ಈಗ ಕೀರ್ತನೆ ಕೇಳತ್ತಿರಲ್ಲ, ಈ ನೀವು ಮಾಡಿದ ಈ ಪುಣ್ಯ ಈ ರೊಕ್ಕ ಎಲ್ಲ ಅಲ್ಲಿ ಜಮಾ ಆಗತೈತ್ರಿ. ಈಗ ಏಳು ದಿವಸ ಪರ್ಯಂತರವಾಗಿ ಈಗ ಅಕೌಂಟ್ ಚಾಲೂ ಐತಿ, ನಾಳಿಂದ ಎಲ್ಲ ಪುಣ್ಯ ಅಲ್ಲಿ ಚಾಲೂನ ಐತ್ರಿ ಇವತ್ತಿಂದ ಹಿಡ್ಕೊಂಡು. ಯಾವ ವೇಳೆದೊಳಗ ನಾ ವಿಠಲ್ ಪಂತ್ರ ವೈಪ ಇಲ್ಲಿ ಆ ಆಳಂದಿಗೆ ಬಂದಾಗ ಅವಾಗ ಆಳಂದಿ ಒಳಗೆ ಜ್ಞಾನೇಶ್ವರ ಮಹಾರಾಜರ ಮಂದಿರ ಇದ್ರಕ್ಕಿಲ್ಲ. ಆಳಂದಿ ಒಳಗೆ ಯಾವ ಗುಡಿ ಇತ್ತಪ್ಪ ಅಂದ್ರೆ ಸಿದ್ದೇಶ್ವರ ಮಂದಿರ ಇತ್ತು. ಯಾವ್ದ್ರಿ? ಅದಕ್ಕಾಗಿ ಆಳಂದಿ ಹೇಗಾವ ಪುಣ್ಯ ಭೂಮಿ ತಾವ ದೈವತಾಚೆ ನಾವ, ಅದಕ್ಕೆ ಸಿದ್ದೇಶ್ವರ ಅಂತ. ಏನಂತಾರೆ? ಸಿದ್ದೇಶ್ವರ ಅಂದ್ರನ ಅಲ್ಲಿ ಶಂಕರ ಪಾರ್ವತಿ ಪರಮಾತ್ಮ ಆಕಾಶ ಮಾರ್ಗದಿಂದ ವಾಯು ಮಾರ್ಗದಿಂದ ಹೋಗೋದ್ನ್ಯಾಗನ ಆ ಅಲಂಕಾಪುರಿ ಸ್ಥಳವನ್ನು ನೋಡಿದಾಗ ಓ ಹೋ ಹೋ ಶಂಕರ ಪರಮಾತ್ಮ ಪಾರ್ವತಿ ಅಂತಾರ. ಇಲ್ಲಿ ಮಹಾನ್ ನಾಳೆ ಮುಂದಿನ ದಿವಸದಾಗ ಈ ಕಲಿಯುಗದೊಳಗೆ ಜಗತ್ತು ಉದ್ಧಾರ ಮಾಡಿದ್ರಾಗನ ಮಹಾವಿಷ್ಣುವಿನ ಅವತಾರನಾದಂತ ಸ್ವತಃ ಮಹಾವಿಷ್ಣು ಪರಮಾತ್ಮ ಜಗತ್ ಉದ್ಧಾರಕ್ಕಾಗಿ ಜ್ಞಾನೇಶ್ವರ ಮಹಾರಾಜರು ಹುಟ್ಟಿ ಬರವದಾನ. ಇಲ್ಲಿ ಮುಂದ ಒಂದಾನ ಒಂದು ದಿವಸ ಒಂದು ಸಮಾಧಿ ಅವಸ್ಥೆ ಹೊಂದಾವದಾನ ಅಂತೇಳಿ ಆ ಶಂಕರ ಪರಮಾತ್ಮ ವಾಯು ಮಾರ್ಗದಿಂದ ನಂದಿ ಮೇಲೆ ಹೋಗುತ್ತಾಗ ನಂದಿವನ್ನು ತಲೆಗಿಳಿಸಿಕಿಸಿಂದ ಶಂಕರ ಪರಮಾತ್ಮ ಅಲ್ಲಿ ಅಲ್ಲಿ ಇಂದ್ರಾಯಣಿ ಮುಂದೆ ಪರಮಾತ್ಮ ಇಲ್ಲಿ ಅವತಾರಕ್ಕೆ ಬರ್ತಾನಂತೇಳಿ ಇಂದ್ರ ಅದ್ರ ಹೆಸರು ನದಿನಿ ಹೆಸರು ಬೇರೆ ಐತೆ, ಹೌದಲ್ರಿ?
ಇಂದಿರಾ ನದಿ.
ಇಂದ್ರಾಯಣಿ ನದಿ ಅಂತ ಹೆಸರು ಬಿದ್ದೈತಿ. ಯಾಕೆ ಬಿದ್ದೈತಿಪ್ಪ ಅಂದ್ರ ಇಂದ್ರ ನೂರ ಎಂಟು ಸರಿಗೆ ಆ ನದಿಯೊಳಗೆ ಸ್ನಾನ ಮಾಡಿದಾನ, ಅದಕ್ಕಾಗಿ ಇಂದ್ರಾಯಣಿ ಅಂತೇಳಿ ಬಿದ್ದೈತ್ರಿ. ಸ್ವತಃ ಇಲ್ಲಿ ಪರಮಾತ್ಮ ಅವತಾರ ಬರ್ತಾನಂತೇಳಿ ಅದಕ್ಕೆ ಇಂದ್ರಾಯಣಿ ಅಂತೇಳಿ ಕರ್ತಾರ. ಈ ಪ್ರಕಾರವಾಗಿ ಅಲ್ಲಿ ಆ ಸಿದ್ದೇಶ್ವರ ಮಂದಿರಕ್ಕೆ ಬಂದ ಇಂದ್ರಾಯಣಿಯೊಳಗೆ ಸ್ನಾನ ಮಾಡಿ ವಿಠ್ಠಲ ಪಂತರು ಅವಾಗ ಅಲ್ಲಿ ದಿನಾಲು ಜಳಕ ಮಾಡುದು ಸಿದ್ದೇಶ್ವರ ಮಾಡ್ತಾನ, ಪೂಜಾ ವಿಧಿ ವಿಧಾನಗಳನ್ನು ನೋಡ್ತಾ. ಅವಾಗ ಅಲ್ಲಿ ಆ ಅಲಂಕಾಪುರಿದೊಳಗೊಬ್ಬ ಚಲೋ ಬ್ರಾಹ್ಮಣರು ಯಾರಪ್ಪ ಅಂದ್ರೆ ಸಿದ್ದೋ ಪಂತ್ರ ಅಂತ ಹೇಳ್ತಾರೆ. ಯಾರ್ರಿ? ಸಿದ್ದೋ ಪಂತ್ರನ ವಿಠ್ಠಲ ಪಂತ್ರ ನೋಡ್ರಿ, ಇವರ ಆಚಾರ ವಿಚಾರ ನಡೆ ನುಡಿಗಳನ್ನ ಎಲ್ಲಾರು ನೋಡ್ರು. ಅವಾಗ ಇವ್ರಂದ್ರು, ನನ್ನ ಮಗನ ಇವ್ರನ್ನ ಕನ್ಯಾದಾನ ಮಾಡಿರ್ನ, ಇವ್ರು ಒಳ್ಳೆ ವ್ಯಕ್ತಿ ಅದಾನ, ಒಳ್ಳೆ ಗುಣ ಐತಿ. ನಿನ್ನೆ ಅಲ್ಲಿ ಕಡಿಮೆ ಶಿವಾಪುರದಾಗ ಮಹಾರಾಜರ ಅಂದ್ರ ಹೇಳ್ರಿಯಪ್ಪ ಚಹಾ ಕುಡಿಯಾಕ ಹೇಳಿ ಹೋಗಿನ್ರಿ ನಾನು, ನಮ್ದೊಂದು ಮಗಳು ಕೊಡೋದೈತ್ರಿ, ಚಲೋ ಒಂದ್ ಮೆಂತಾನ್ ಇದ್ರು ನೋಡ್ರಲ್ಲ ಅಂದ್ರ ಅವ್ರು. ಅದಾವ್ರಿ ಸಾಕಟ್ಟು ಮೆಂತಾನ ಅದಾವ್ರಿ, ನಾಲ್ಕು ಎಕರೆ ಹೊಲ ಇದಾನ್ರಿ, ಒಬ್ಬ ಹುಡುಗ ಅದಾನ ನೋಡ್ರಿ ಅಂದ್ರ. ಮತ್ತೇನಿ ಒಬ್ಬ ಹುಡುಗ ಅದಾನ್ರಿ, ಆ ಹೊಲ ತುಳಸಿ ಮಾಲಿ ಹಾಕಿದಾನು, ಮತ್ ಒಂದ್ ಎಕರೆ ಹೊಲ ಐತಿ. ಏ ಹೊಲ ಗಿಲ ಈ ರೈತರ ಮಕ್ಕಳು ಬ್ಯಾಡ್ರಿ, ನಮ್ಗೆ ಏನಾರು ನೌಕರಿ ಇದ್ರ ನೋಡ್ರಿ ಅಂದ್ರ ಅವ್ರು. ರೈತರ ಮಕ್ಕಳು ಬೇಡ, ನನಗ ನೌಕರಿ ಇದ್ರು ನೋಡ್ರಿ ಅಂದ್ರ. ಬರಬರಿ ಐತಿ, ನಾನು ಮನುಷ್ಯನಾಗಿ ಇಟ್ಕೊಂಡು ಮುಂದಿನ ಬಳ ಬಳದಾಗ ನಾಳೆ ಕೀರ್ತನಕ್ಕೆ ಹೋಗೋದೈತೆ, ಅಲ್ಲೇ ಹೇಳ್ರಿ ಪಾಡಕೈತೆ, ಅವ್ರ ಮುಂದೆ ತೊಡ್ಕೊಂಡು ಏನು ಉಪಯೋಗ ಇಲ್ಲ ಅಂದ್ರೆ ಹನುಮಂತನ ಅವ್ರೆಲ್ಲಾರು ಅಂದ್ರು, ಬಾಬಾ ನಿನಗ ನೌಕರಿದವ್ರು ರೊಕ್ಕ ಇದ್ದಾವ ಬೇಕಾಗಿದಾನ, ರೈತ ಯಾರು ಅನ್ನ ಬೆಳಿತಾರಲ್ಲ ನಮ್ಮ ಕಲಿಯುಗದೊಳಗ, ನಾ ಕೋಟಿ ವಿದ್ಯೆಕ್ಕಿಂತಲೂ ಮೇಟಿ ವಿದ್ಯೆ ಮೊದಲು. ನಾ ಎಲ್ಲಾ ಹೇಳ್ತೇನ್ರಿ ತಾಯಂದ್ರ, ಈಗೆಲ್ಲ ನೀವೆಲ್ಲ ನೌಕರಿ ಬಂದು ಹತ್ತಿರ್ಬೇಕ್ರಿ. ಈ ಜಗತ್ತದೊಳಗ ಎಲ್ಲಾದ್ರೂ ಜಗತ್ತದೊಳಗನ ಎಲ್ಲ ಅನ್ನಮಯವಾದಂತ ಶರೀರ ಅದನ. ಇವತ್ತು ಪ್ರತಿಯೊಬ್ಬರು ನಾವು ನೀವೆಲ್ಲ ಅನ್ನ ತಿಂದಾಗ ನಿದ್ದೆ ಹತ್ತೈತ್ರಿ. ರಾತ್ರಿ ಇವತ್ತು ಊಟ ಮಾಡಿದ್ರೆ ಮಲ್ಕೋ, ರಾತ್ರಿ ನೋಡೋಣ ನಿಮ್ಗೆ ರೊಕ್ಕ ತಿಂದು ಮಲ್ಕೋತಿರ. ನಾ ಮನುಷ್ಯನಾಗ ಎಲ್ಲಾರು ಹೇಳ್ತೀನಿ, ನೌಕರಿ ನೌಕರಿ ಅಂತಿಲ್ಲ, ಆದ್ರೆ ನೌಕರಿ ಅನ್ನವ್ರು ನಿಮ್ಮ ಮಕ್ಕಳನ್ನ ರೊಕ್ಕ ತಿಂದ ಹೆಣ್ಣು ಮಕ್ಕಳಿಗೆ ನೀವು ರೊಕ್ಕನ ಹಾಕೋದು ಭಯಾಗ. ರೈತ ಬೆಳೆದಂತ ಎಳ್ಳ ಕಾಳಷ್ಟು ಅನ್ನ ತಿನ್ನಬಾರ್ದ್ರಿ ಅವ್ರು, ನನ್ನ ತತ್ವ ಪ್ರಕಾರ. ಹೌದಲ್ರಿ? ಇರ್ಲಿ. ಆ ಸಿದ್ದು ಬಂದ್ರ ಆಗಿನ ಕಾರ್ಯದೊಳಗ ಕನ್ಯಾದಾನ ಮಾಡ್ಬೇಕಾದ್ರೆ ಹೆಂಗ ಮಾಡ್ತಾರಪ್ಪ ಅಂದ್ರನ, ಆ ಯುವಕನಲ್ಲಿ ಒಳ್ಳೆ ದುಶ್ಚಟ ಇಲ್ದಂಗನ ಆ ದುಡಿದ ಹಾಕುವಂತ ಶಕ್ತಿ ಇತ್ತಂದ್ರೆ ನಮ್ಮ ಮಗಳು ಕೊಡಾಕ ಹರ್ಕತ್ತಿಲ್ಲಪ್ಪ ಅಂದ್ರೆ ಆಗಿನ ಹುಡುಗರ ಹಿರಿಯರ ಆ ಹುಡುಗಿ ನೋಡಾಕ ಹೋಗ್ತಿರ್ಕಲ್ಲ, ಹುಡುಗ ಹುಡುಗಿ ನೋಡ್ತಿರ್ಕಲ್ಲ, ಹುಡುಗಿ ಹುಡುಗ ನೋಡ್ತಿರ್ಕಲ್ಲ, ಹಿಂಗ್ ನಿಶ್ಚಯ ಮಾಡ್ತಾರೆ. ಈಗ ಎಲ್ಲ ಬೇರೆ ಐತನ, ಆ ಕಡೆ ಮಾತಾಡೋದು ಬೇಡ. ಇನ್ನು ಟೈಮಿಂಗ್ ಭಾಳ ಉಳ್ದಿಲ್ಲ. ಎಷ್ಟು ಆತ್ರಿ ಟೈಮ?
ಒಂಬತ್ತ.
ಒಂಬತ್ತು ಆಗೈತ್ರಿ, ಹದಿನೈದು ಆಗೈತಿ ಅನ್ನತ್ತಾರೋ. ಇನ್ನು ಉಳಿದಿದ್ ನಂದ ಒಟ್ಟ ಇನ್ನು ಮೂವತ್ತು ನಿಮಿಷ ಉಳಿತ್ರಿ. ಹತ್ತು ಗಂಟೆಗೆ ನಾ ಆರತಿ ಮಾಡಿ ಎಲ್ಲರೂ ಪ್ರಸಾದ ಕುಂಡ್ರಿಸಬೇಕಾಗೈತಿ. ಏನು ಈಗ ಊಟ ಮಾಡಿ ಮತ್ತೆ ರಾತ್ರಿ ಚಾಲು ಮಾಡಿ ಸುಮ್ಮ ಮುಗಿಸೋಣ್ರು.
ಏಳು ದಿವಸ ಐತಿ ತಗೋರಿ.
ಇರ್ಲಿ ಅಂದ್ರ ನಂದು ಕೇಳಾವ್ರದ ಅಂತ ಚಿತ್ತ ಐತಿಲ್ಲ ನೋಡಾತೇನ್ರಿ. ಅಲ್ಲಿ ಶಂಕರ ಪರಮಾತ್ಮ ಅಲ್ಲಿ ಸ್ವತಃ ಲಿಂಗ ಸ್ಥಾಪನೆ ಮಾಡಿದಾನ ಆಳಂದಿ ಒಳಗ್ರಿ. ಈ ಕಡೆ ಲಕ್ಷ ಇಡ್ರಿ, ನಮ್ಮ ಬಡಿಗೆ ತಗೊಂಡ್ ನಿಂತಾರಲ್ಲ, ತಣ್ಣೀರ್ದಾಗ ಜಳಕ ಮಾಡಿಸ್ಬೇಡಿಯಪ್ಪ ನನ್ನ. ನೀನು ರಾತ್ರಿ ಒಂದೂವರೆ ಗಂಟೆಗೆ ಬನ್ನಿ, ಏನಾರ ಒಲಿ ಕಸ್ಕೊಳಕ್ ಏನಾರ ಐತಿ, ಕೈ ಭಾಳ ಹೊಟ್ಟಿಡ್ತಾವ ಬಡಿ. ರಾತ್ರಿ ಒಂದೂವರೆ ಬನ್ನಿ ನಾ. ಇಲ್ರಿ ಗುರುಗಳ, ಒಲಿ ಎಲ್ಲ ನೊಂದೈತಿ, ತಣ್ಣೀರ ಕೈ ಐತ್ರಿ ನಿಮ್ಗೆ ಆರಾಮ ಆಕೈತಿ ಅಂದ್ರ ಅವ. ನಾವು ಆದಾಗಿ ಊರಿಗೆ ಒಬ್ರು ನನಗೆ ಹಿಂಗೆ ಇರತ್ತಾರ್ರಿ ಅವ್ರ, ಅವ್ರ ಇದ್ರನ್ನ ಚಲೋ ಸಪ್ತಾರೆ. ಆ ಅಲಂಕಾಪುರಿದೊಳಗೆ ನಾ ಸ್ವತಃ ಶಂಕರ ಪರಮಾತ್ಮ ಲಿಂಗ ಪೂಜೆವನ್ನು ಮಾಡಿದಾನೆ. ಏನ್ರಿ ಸ್ವತಃ ಆ ಆಳಂದಿಗೆ ಹೋದಾಗ ನೀವು ಅಂದ್ರ ಜ್ಞಾನೇಶ್ವರ ಸಮಾಧಿ ಮಂದಿರ, ಸಿದ್ದೇಶ್ವರ ಮಂದಿರ ಅಂದ್ರೆ ಲಿಂಗ ಸ್ಥಾಪನಾ ಮಾಡಿದಾನ. ಅಲ್ಲಿ ಆ ಸಿದ್ದೇಶ್ವರ ಮಂದಿರಕ್ಕನ ದಿನನಿತ್ಯ ಅಲ್ಲಿ ಜಪ ಹೋಮ ಹವನ ಪೂಜಾದಿ ಕ್ರಿಯೆಗಳನ್ನು ಮಾಡ್ತಿದ್ದ. ಅಲ್ಲಿ ಸಿದ್ದೋಪಂತ್ರ ಬ್ರಾಹ್ಮಣರಂದ್ರು, ನನ್ನ ಮಗಳನ್ನ ಇವರಿಗೆ ಕೊಟ್ಟರಲ್ಲ ಇವ್ರು ಸಂಸಾರ ಚೆನ್ನಾಗಿ ಮಾಡ್ತಾರ ಅಂತೇಳಿ ಅವರ ವಿನಯವನ್ನು ನೋಡಿ ಕಿಶಿಂದ ಸಿದ್ದೋಪಂತ್ರನ ಆ ಕೂಡಿದಂತ ಎಲ್ಲಾ ಸಮಾಜ ಬಾಂಧವ್ರನ್ನ ಕೇರಿಸಿ ಕಿಶಿಂದ ಕನ್ಯಾದಾನ ಮಾಡಿ ಮದುವೆ ಮಾಡಿ ಕೊಟ್ಟರು. ಮದುವೆ ಮಾಡಿ ಕೊಟ್ಟ ಕೂಡಲೇ ಆ ವಿಠ್ಠಲ ಪಂತ್ರ ಇದು ಪ್ರಪಂಚ ಬ್ಯಾಡ ಅಂತ ಜಗತ್ತವನ್ನ ತೀರ್ಥಾಟನ ಮಾಡಾಕ್ ಬಂದದ್ರಿ. ಜಗತ್ತವನ್ನ ತೀರ್ಥಾಟನ ಮಾಡಾಕ ಬಂದಾಗ ಆ ಸಿದ್ದೋಪಂತ್ರ ಮದುವೆಯನ್ನು ಮಾಡಿದಾಗ ಪ್ರಪಂಚದೊಳಗೆ ಆಸಕ್ತಿ ಉಳಿದಿಲ್ಲ, ವೈರಾಗ್ಯ ಬಂತು. ನಮಗೂ ವೈರಾಗ್ಯ ಬರ್ತೈತೆ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ, ಮುಂದೆ ಯಾವ್ದ್ರಿ ಪ್ರಸೂತಿ ವೈರಾಗ್ಯ. ಮೂರು ವೈರಾಗ್ಯ ಇರ್ತಾವ್ರಿ. ಆ ಹೆಣ್ಮಗಳಂತಾಳ ಪ್ರಸೂತಿ ಆಗೋ ಟೈಮ್ದಾಗ ಪರಮಾತ್ಮ ಇನ್ನೊಂದು ಜನ್ಮ ಇದ್ರ ಯಾವಾಗ ನಾ ಗಂಡನ ಸಂಘವನ್ನು ಮಾಡಂಗಿಲ್ಲಪ್ಪ, ಆ ಪ್ರಸೂತಿ ಆಗೋತ್ನಾಗ ಭಯಂಕರ ತಾಯಿ ತ್ರಾಸ ಆಗ್ತದ. ಅದ ಎಂಟು ಹದಿನೈದು ದಿವಸ ಆತು. ಆ ಹುಡುಗ ಆ ಮೋತಿಗೆ ಚೂಟ್ ಚೂಟ್ ಹೇಳ್ತಾರ, ನಿಮ್ಮಪ್ಪ ಕಳ್ಳಿಲ್ಲ ಕನಿಕರಿಲ್ಲ, ಹದಿನೈದು ದಿವಸ ತಿಂಗಳಾತ್ ನೀನು ನೋಡಾಕ ಬರವಲ್ಲ, ನೀನ್ ನೋಡಾಕ ಅಲ್ಲ ಆಕಿ ನೋಡಾಕ ಬರವಲ್ಲ ಆಕಿ ಅಂತಿರ್ತಾರೆ ತಾಯಿ. ಪ್ರಸೂತಿ ವೈರಾಗ್ಯ ಅದ್ರ ಒಂದು ತಿಂಗಳದಾಗ ಹೋಗ್ತದನ. ಪುರ ಪುರಾಣ ವೈರಾಗ್ಯ ಇಲ್ಲಿ ಕೀರ್ತನೆ ಕೇಳುತ್ನಾಗ ಎಲ್ಲರೂ ಈಗ ವೈರಾಗ್ಯ ಬಂದೈತ್ರಿ. ನಾವು ಇನ್ನ ಎಲ್ಲ ಈಗ ಆನಂದ ಆಗೈತ್ರಿ, ಎಲ್ಲ ಏಕಾಗ್ರ ಆಗ್ಯದನ. ಆದ್ರ ಕೀರ್ತನೆ ಕೇಳಿ ಪ್ರಸಾದ ಆತಂದ್ರ ಮನಿಗೆ ಹೋಗೋದಕ್ಕೆ ನಾಳೆ ಜ್ಞಾನೇಶ್ವರಿ ಪಾರಾಯಣ ಕೊಂಡ್ರೋದಿಲ್ರಿ ಅದು. ಪುರಾಣ ವೈರಾಗ್ಯ, ಪ್ರಸೂತಿ, ಸ್ಮಶಾನ ವೈರಾಗ್ಯ ಅಂದ್ರ ಏನಿಲ್ಲಪ್ಪ ಈ ಜೀವನದಾಗ ಎಲ್ಲರೂ ನಾವು ಒಂದು ಸೋದದ ಈ ವೈರಾಗ್ಯ ಬೇಡ. ಇಲ್ಲಿ ವಿಠ್ಠಲ ಪಂತರಿಗೆ ಯಾವಪ್ಪ ಅಂದ್ರ ಪುರಾಣ ವೈರಾಗ್ಯ ಬಂದದನ. ಅವಾಗ ಈ ಸಂಸಾರದೊಳಗನ ಪ್ರಪಂಚ ವೈರಾಗ್ಯ ಬಂದ ಅವ್ರು ಏನು ಮಾಡ್ರಪ್ಪ ಅಂದ್ರೆ ತಮ್ಮ ಧರ್ಮ ಪತ್ನಿಯನ್ನು ಬಿಟ್ಟಿಗೆ ಚಂದನ ಆ ಅಳಂದಿದೊಳಗೆ ಬಿಟ್ಟು ಅವ್ರು ಎಲ್ಲಿ ಡೈರೆಕ್ಟ್ ಕಾಶಿಗೆ ಹೋದ್ರು. ಎಲ್ಲಿಗೆ ಹೋದ್ರಿ?